ಸಾಮಾಜಿಕ, ಸಾಂಸ್ಕೃತಿಕ, ಸಾಹಿತ್ಯಿಕ, ಶೈಕ್ಷಣಿಕ ಮತ್ತು ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿರುವುದು ತಮಗೆಲ್ಲರಿಗೂ ತಿಳಿದ ವಿಚಾರ. ಅದೇ ರೀತಿಯಾಗಿ ಈ ಸಲ ನವೆಂಬರ್ ಏಳನೇ ತಾರೀಕು ಶುಕ್ರವಾರದಂದು ಕಿನ್ನಿಗೋಳಿಯ ಸೈಂಟ್ ಮೇರೀಸ್ ಸ್ಪೆಷಲ್ ಶಾಲೆಯಲ್ಲಿ ವಿಶೇಷ ಚೇತನ ಮಕ್ಕಳ ಜೊತೆಯಲ್ಲಿ ಮಕ್ಕಳ ಹಬ್ಬ ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಾನವನ ಬದುಕು ಎನ್ನುವುದು ಅತ್ಯಂತ ಶ್ರೇಷ್ಠವಾದದ್ದು. ಆ ಬದುಕಿನಲ್ಲಿ ನಾವು ಇನ್ನೊಬ್ಬರಿಗೆ ಸಹಾಯಕರಾಗಿ, ಇನ್ನೊಬ್ಬರಿಗೆ ಉಪಕಾರಿಯಾಗಿ ಬದುಕುವುದೇ ಮಾನವನ ಗುಣ. ಆ ನಿಟ್ಟಿನಲ್ಲಿ ವಿಶೇಷ ಚೇತನ ಮಕ್ಕಳು ಸಮಾಜಕ್ಕೆ ಹೊರೆಯಾಗದೆ ಅವರೂ ಕೂಡ ಈ ದೇಶದ ಆಸ್ತಿ ಎನ್ನುವ ಹಾಗೆ ನಾವು ಪರಿಗಣಿಸಿ ಅವರನ್ನು ಬೇರೆ ಬೇರೆ ಕ್ರೀಡೆಯಲ್ಲಿ ತೊಡಗಿಸಿಕೊಂಡು ಅವರು ಬೇರೆ ಮಕ್ಕಳಿಗಿಂತ ವಿಶೇಷವಾದ ಒಂದು ಶಕ್ತಿಯನ್ನು ಹೊಂದಿದ್ದಾರೆ ಎನ್ನುವುದನ್ನು ನಾವು ಅವರ ಬೇರೆ ಬೇರೆ ಆಟೋಟ ಸ್ಪರ್ಧೆಗಳ ಮೂಲಕ ನಾವು ಅದನ್ನು ಗುರುತಿಸಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಸ್ವಾಮಿ ವಿವೇಕಾನಂದ ಸೇವಾ ಸಂಸ್ಥೆ ಇಂಥ ಒಂದು ಮಕ್ಕಳ ಹಬ್ಬ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಈ ಕಾರ್ಯಕ್ರಮವನ್ನು ಧರ್ಮಗುರುಗಳಾದ ಕೊಸಗಾಂವ್ ಅಮ್ಮನವರ ಚರ್ಚಿನ ಧರ್ಮಗುರುಗಳಾದ ವಂದನೀಯ ಜೋಕಿಮ್ ಫರ್ನಾಂಡಿಸ್ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ದುಗ್ಗಣ್ಣ ಸಾವಂತರು, ಅರಸರು ಮುಲ್ಕಿ ಸೀಮೆ, ಹಾಗೆ ಭುವನಾಭಿರಾಮ ಉಡುಪ ಅವರು ಸಂಪಾದಕರು ಯುಗಪುರುಷ, ಹಾಗೆಯೇ ಶ್ರೀಮತಿ ಶಾಲಿನಿ ಶಾಲೆಟ್ ಪಿಂಟೋ ಅಧ್ಯಕ್ಷರು ಪರಿಸರ ಮತ್ತು ಪ್ರವಾಸೋದ್ಯಮ ಮಂಡಳಿ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಹಾಗೆ ಗೌರವ ಉಪಸ್ಥಿತಿಯಾಗಿ ಆ ಶಾಲೆಯ ಪ್ರಾಂಶುಪಾಲರಾದ ರೇಷ್ಮಾ ಮಾರ್ಟಿಸ್ ಅವರು ಪ್ರಾಂಶುಪಾಲರಾಗಿ ಅಲ್ಲಿ ನಮ್ಮ ವೇದಿಕೆಯಲ್ಲಿ ಇರಲಿದ್ದಾರೆ. ಈ ಕಾರ್ಯಕ್ರಮವನ್ನು ತಾವುಗಳು ಉತ್ತಮ ರೀತಿಯಲ್ಲಿ ನಡೆಸಿಕೊಡಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆ. ಚೆಂಡು ಎಸೆತ, ಓಟ ಮತ್ತು ಅಲ್ಲಿ ಎಂಟು ಕೆಟಗರಿಯನ್ನು ಮಾಡಿದ್ದೇವೆ. ಅಂದರೆ ಯಾಕಂದರೆ ಒಬ್ಬರಿಗಿದ್ದಂತಹ ವಿಶೇಷ ಶಕ್ತಿ ಇನ್ನೊಬ್ಬರಲ್ಲಿ ಇರುವುದಿಲ್ಲ, ಬೇರೆ ಬೇರೆ ಅಂಗವೈಕಲ್ಯಗಳು ಇದೆ. ಹಾಗಾಗಿ ಅದನ್ನು ಎಂಟು ವರ್ಗಗಳಾಗಿ ನಾವು ಮಾಡಿದ್ದೇವೆ. ಹಾಗೆ ಪ್ರಥಮ ಬಹುಮಾನ ಎಂಟು, ದ್ವಿತೀಯ ಬಹುಮಾನ ಎಂಟು, ತೃತೀಯ ಬಹುಮಾನ ಎಂಟು, ಆ ಥರ ಎಂಟು ವಿಭಾಗಗಳನ್ನಾಗಿ ಮಾಡಿ ಅಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೇವೆ. ಮೊನ್ನೆ ಮೂವತ್ತನೇ ತಾರೀಕಿನಂದು ಛದ್ಮವೇಷದ ಸ್ಪರ್ಧೆ ಇಟ್ಟಿದ್ದೇವೆ. ಅದರಲ್ಲಿ ಕೂಡ ಅನೇಕ ಮಕ್ಕಳು ಪಾಲ್ಗೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪೋಷಕರನ್ನು ಕೂಡ ಎಲ್ಲರೂ ಬಂದು ಸೇರಬೇಕು, ಮಕ್ಕಳ ಜೊತೆಯಲ್ಲಿ ಪೋಷಕರು ಇರಬೇಕು, ಮಕ್ಕಳ ಆ ಕ್ರೀಡೋಟವನ್ನು ಅವರು ಕೂಡ ಕಣ್ತುಂಬಿಸಿಕೊಳ್ಬೇಕು ಅಂತ ಹೇಳಿ ಪೋಷಕರಿಗೂ ಕೂಡ ವಿನಂತಿಸಿದ್ದೇವೆ. ಅವರಿಗೂ ಕೂಡ ಆಮಂತ್ರಣವನ್ನು ಕಳಿಸ್ತಾ ಇದ್ದೇವೆ. ಮತ್ತು ಕಾರ್ಯಕ್ರಮದ ನಂತರ ಎಲ್ಲರಿಗೆ ಸಹಭೋಜನವನ್ನು ಏರ್ಪಡಿಸಿದ್ದೇವೆ. ಬಂದಂತಹ ಪೋಷಕರು, ಮಕ್ಕಳು, ಅತಿಥಿಗಳು ಮತ್ತು ಶಿಕ್ಷಕಿಯರು ಎಲ್ಲರೂ ಸೇರಿ ಸಹಭೋಜನದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ.